ನಮಸ್ಕಾರ. ಇದು ನಮ್ಮ ಹೆಮ್ಮೆಯ ಅರಿವು ಶಾಲೆ, ಕನ್ನಡ ಮಾಧ್ಯಮ ಶಾಲೆ, ಲಿಂಗಾಂಬುದಿ ಪಾಳ್ಯದಲ್ಲಿದೆ. ಈ ಶಾಲೆನಲ್ಲಿ ಪ್ರತಿ ವರ್ಷ ಮಕ್ಕಳಿಗೆ ವಿಷಯಾಧಾರಿತ ಕಲಿಕೆಯ ಅಂಗವಾಗಿ ಅನೇಕ ವಿಷಯಗಳನ್ನು ಕಲಿಸ್ತಾರೆ. ಈ ವರ್ಷ ಈ ಶಾಲೆ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ವಿಷಯ ನೀರು. ಆ ನೀರಿನ ಬಗ್ಗೆ ತಿಳಿಸೋದಕ್ಕೆ ಡಾಕ್ಟರ್ ಅಭಿಜಿತ್ ಈ ಶಾಲೆಯ ಪೋಷಕರು, ಮಕ್ಕಳು ಮತ್ತು ಶಿಕ್ಷಕರನ್ನ ಕರ್ಕೊಂಡು ಎಣ್ಣೆ ಹೊಳೆಯನ್ನು ಹುಡುಕಾಟ ಮಾಡ್ತಾ ಇದ್ದಾರೆ. ಈ ಎಣ್ಣೆ ಹೊಳೆ ಎಲ್ಲಿ ಹುಟ್ಟುತ್ತೆ, ಅದಕ್ಕೆ ಯಾವ್ಯಾವ ಹೊಳೆಗಳು ಸೇರ್ಕೊಳ್ಳುತ್ತೆ, ಆನಂತರ ಅದು ಎಲ್ಲೋಗುತ್ತೆ, ಅದು ಕಲುಷಿತ ಆಗುತ್ತಾ ಆಗಲ್ವಾ, ಈ ಎಲ್ಲ ವಿಚಾರಗಳನ್ನು ಪ್ರಾಕ್ಟಿಕಲ್ ಆಗಿ ನಮಗೆ ಡಾಕ್ಟರ್ ಅಭಿಜಿತ್ ಇವತ್ತು ತೋರಿಸ್ಕೊಡ್ತಾರೆ.
ನಮಸ್ಕಾರ. ಈಗ ನೀವು ನೋಡ್ತಾ ಇರೋದು ಅಥವಾ ಈಗ ನಾವು ನಡೀತಾ ಇರೋದು ಮೂಗನಹುಂಡಿ ಕೆರೆ ಅಂತ. ಈ ಮೂಗನಹುಂಡಿ ಕೆರೆ ಜೈಪುರ ಹೋಬಳಿಯಲ್ಲಿ ಬರ್ತದೆ. ಜೈಪುರ ಹೋಬಳಿ ಅಂದರೆ ನಮ್ಮ ಅರಿವು ಶಾಲೆ ಏನಿದೆಯೋ ಅಲ್ಲಿಂದ ಕೇವಲ ಐದು ಕಿಲೋಮೀಟ್ರ್ ದೂರ. ರವೀಂದ್ರನಾಥ್ ಟ್ಯಾಗೂರ್ ನಗರ ಅಂತ ಈಗೇನು ಹೊಸದಾಗಿದೆ, ಅದರ ಮೂಲಕ ಹಾದು ಹೋದರೆ ನಮಗೆ ರಾಯನಕೆರೆಯಿಂದ ಮರಟಿಕ್ಯಾತ್ನಹಳ್ಳಿ ರಸ್ತೆಯಲ್ಲಿ ಮೂಗನಹುಂಡಿ ಅಂತ ಹಳ್ಳಿ ಸಿಗುತ್ತೆ. ಅಲ್ಲಿಂದ ಒಂದು ಸ್ವಲ್ಪ ಒಂದು ಇನ್ನೂರು ಮೀಟ್ರ್ ದೂರ ಹೋದರೆ ಮೂಗನಹುಂಡಿ ಕೆರೆ ಅಂತ ನಮಗೆ ಕಾಣಿಸುತ್ತೆ. ಬಹಳ ಸುಂದರವಾದ ಕೆರೆ. ತುಂಬ ಈಗ ಆಲ್ಮೋಸ್ಟ್ ಎರಡು ಸಾವಿರದ ಇಪ್ಪತ್ತರವರೆಗೆ ಒಂದು ಮೂವತ್ತು ವರ್ಷ ಜಲಕ್ಷಾಮ ಇತ್ತು, ಇಲ್ಲಿ ನೀರೇ ಇರಲಿಲ್ಲ. ಈಗ ಚಂದ ನೀರು ತುಂಬಿದೆ. ಪಕ್ಕದ್ದು ನಗರತಹಳ್ಳಿ, ಅದರ ಮಟ್ಟಿಕ್ಯಾತ್ನಹಳ್ಳಿ, ಸುತ್ತಮುತ್ತಿನ ನೀರುಗಳೆಲ್ಲ ಸೇರಿದೆ. ಸೊ ಈಗ ನಮ್ಮ ಪ್ರವಾಸದ ಮೊದಲ ಅಥವಾ ಉಗಮ ಸ್ಥಾನ, ನಮ್ಮ ಎಣ್ಣೆ ಹೊಳೆಯ ಉಗಮ ಸ್ಥಾನ ಅಂತ ನಾವು ಇದನ್ನು ಪರಿಗಣಿಸ್ತಾ ಇದ್ದೀವಿ. ಆ್ಯಕ್ಚುಲಿ ಇದು ಎಣ್ಣೆ ಹೊಳೆಯ ಉಗಮ ಸ್ಥಾನ ಏನಲ್ಲ. ಮೂಲವಾಗಿ ಹಾಗೆ ನೋಡ್ತಾ ಹೋದರೆ ಇಲವಾಲದ ಕೆರೆ ಇದೆ. ಇಲವಾಲದ ಕೆರೆಯಿಂದ ಹಾಗೆ ಕೆಳಗೆ ಬಂದು ಹುಯಿಲಾಳಾಗಿ ಕೆ ಎಮ್ನಹಳ್ಳಿಯಾಗಿ, ಅಲ್ಲಿಂದ ಮರಟಿಕ್ಯಾತ್ನಹಳ್ಳಿಯಾಗಿ, ಮರಟಿಕ್ಯಾತ್ನಹಳ್ಳಿಯಿಂದ ಈ ಮೂಗನಹುಂಡಿಗೆ ನೀರು ಬರುತ್ತೆ ಅಂತ ಉಲ್ಲೇಖ ಇದೆ. ಆದರೆ ನಮಗೀಗ ಪೇಟೆ ಜಾಸ್ತಿ ಆಗ್ತಾ ಆಗ್ತಾ ನಮಗೆ ಅಷ್ಟಾಗಿ ನಮಗೆ ಅದರದ್ದು ಲಿಂಕ್ ಸಿಗ್ತಾ ಇಲ್ಲ. ಅದರ ಹರಿವು ಎಲ್ಲಿದೆ ಏನು ಅಂತ ಗೊತ್ತಾಗಲ್ಲ. ಬರೀ ಕೇವಲ ಕೆರೆಗಳು ಮಾತ್ರ ಉಳ್ಕೊಂಡಿದ್ದಾವೆ. ಹಾಗಾಗಿ ನಾವು ಅದನ್ನು ನೋಡಿದೆ. ಮತ್ತು ನಮ್ಮ ಶಾಲೆಗೆ ಹತ್ತಿರ ಇದೆ. ಇಡೀ ದಿನದಲ್ಲಿ ನಮಗೆ ಪೂರ್ತಿ ಎಣ್ಣೆ ಹೊಳೆ ಉಗಮದಿಂದ ಕೊನೆಯವರೆಗೂ ಹೋಗೋ ಒಂದು ಆಸೆ ಇದೆ. ಹಾಗಾಗಿ ಸಮಯದ ಅಭಾವನೂ ಇರೋ ಕಾರಣ ನಾವು ಮೂಗನ ಹುಂಡಿಯನ್ನೇ ಉಗಮ ಅಂತ ಪರಿಗಣಿಸಿ ನಾವು ಇಲ್ಲಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಎರಡು ಸಾವಿರದ ಇಪ್ಪತ್ತರ ನಂತರ ಮಳೆ ಬಂದ ಮೇಲೆ ಈ ಮೂಗನಹುಂಡಿ ಕೆರೆಯಲ್ಲಿ ಭಾರಿ ಚೆನ್ನಾಗಿ ನೀರು ತುಂಬಿಕೊಂಡಿದೆ, ಅದ್ಭುತವಾಗಿದೆ. ಒಂದು ನೂರ ಹದಿನೈದಕ್ಕೂ ಹೆಚ್ಚು ಪ್ರಭೇದದ ಹಕ್ಕಿಗಳು ಇಲ್ಲಿ ವಾಸ ಕಂಡುಕೊಂಡಿದ್ದಾವೆ. ಮತ್ತು ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳ ಅಂತರ್ಜಲ ತುಂಬ ವೃದ್ಧಿಯಾಗಿದೆ. ಸೊ ಹಾಗಾಗಿ ಒಂದು ಕೆರೆ ಇಡೀ ಒಂದು ಸುತ್ತಲಿನ ಊರಿನ ಒಂದು ಜೀವಾಳ ಅನ್ನೋದಕ್ಕೆ ಮೂಗನಹುಂಡಿ ಕೆರೆನೇ ಒಂಥರ ಸಾಕ್ಷಿ. ನಾವು ಇಲ್ಲೇ ಈ ಹೇಗೆ ಈಗ ಉಗಮನ ನಾವು ನೋಡ್ತೀವಿ. ನಮ್ಮ ಇವತ್ತಿನ ಒಂದು ಕಾರ್ಯಕ್ರಮ ಏನು ಅಂದರೆ, ಈ ಉಗಮ ಎಲ್ಲಿ ಆಗುತ್ತೋ ಅಲ್ಲಿಂದ ಈ ನೋಡಿ, ಇದು ಮೂಗನಹುಂಡಿ ಕೆರೆ, ಇಲ್ಲಿಂದ ಕೋಡಿ ಹರಿದ ಮೇ ಬಿದ್ದ ಮೇಲೆ ಮುಂದೆ ನೀರು ಹರಿವು ಹೇಗೆ ಹೋಗುತ್ತೆ, ಈ ಹರಿವನ್ನು ಅರಸ್ಕೊಂಡು ನಾವು ಈ ಎಣ್ಣೆ ಹೊಳೆನ ಕೊನೆ ಸೇರಿಸ್ಬೇಕು ಅಂತ ನಮ್ಮದೊಂದು ಆಸೆ. ಯಾಕಂದರೆ ಸುಮಾರಾಗಿ ಈಗ ನೀವು ಗೂಗಲ್ನಲ್ಲೆಲ್ಲ ನೋಡಿದ್ರೆ ಎಣ್ಣೆ ಹೊಳೆ ಅಂತೇಳಿ ನಿಮಗೆ ಟೈಪ್ ಮಾಡಿದ್ರೂ ಸಿಗೋದಿಲ್ಲ, ಎಲ್ಲಿದೆ ಏನಿದೆ ಅಂತೇಳಿ. ಸೊ ಇದನ್ನು ನಾವು ಹುಡ್ಕೊಂಡು ಹೋಗ್ತಾ ಹೋಗ್ತಾ ಎಣ್ಣೆ ಹೊಳೆನ ಪಥನ ನೋಡೋಣ. ಅದ್ರದ್ದು ಒಟ್ಟು ನಮ್ಮ ಜೀವನ ಮತ್ತು ಎಣ್ಣೆ ಹೊಳೆಯ ಜೀವನ ಎರಡೂ ಒಟ್ಟೊಟ್ಟಿಗೆ ನಾವು ನೋಡ್ಕೊಂಡು ಹೋಗೋಣ.
ತುಂಬ ಶುದ್ಧವಾಗಿದೆಯಾ ನೀರು, ಕುಡಿಯಲಿಕ್ಕೆ ಯೋಗ್ಯ ಇದೆಯಾ, ಕೃಷಿ ಯೋಗ್ಯ ಇದೆಯಾ, ಎಲ್ಲಿ ಬಳಸ್ತಾ ಇದ್ದಾರೆ, ಏನು ಎತ್ತ ಅಂತ ನಾವು ನಾವು ಒಂಥರ ಕ್ಲೂಲೆಸ್ ಅಂತ ಹೇಳ್ಬೋದು. ಆ ರೀತಿಯಾದಂತಹ ಏನೂ ಗೊತ್ತಿಲ್ಲದೆ ಇರೋ ಅಂದಾಜಿನಲ್ಲಿ ನಾವೀಗ ಮುಂದಕ್ಕೆ ಹೋಗ್ತಾ ಇದ್ದೇವೆ. ಸೊ ಇಲ್ಲಿ ಕೋಡಿ ಏನು ಬಿದ್ದಿಲ್ಲ, ಈ ವರ್ಷದ ಮಳೆ ಅಷ್ಟಾಗಿ ಸಾಕಾಗಿಲ್ಲ. ಆದರೆ ಇಲ್ಲಿ ಅಂತರ್ಜಲ ಎಷ್ಟಿದೆ ಅಂದರೆ ಇಲ್ಲಿಂದಲೇ ನೀರು ಚುಮ್ಮುತ್ತೆ, ಹೊರತೆ ಆಗಿ ಎಣ್ಣೆ ಹೊಳೆ ಎಲ್ಲಿ ಹರಿಯುತ್ತೋ ಅಲ್ಲಿಂದ ಹರಿವು ಶುರುವಾಗುತ್ತೆ. ಸೊ ಅದನ್ನು ನಾವು ನೋಡ್ಕೊಂಡು ಹೋಗೋಣ. ಪ್ರವಾಸದ ಉದ್ದಕ್ಕೂ ನಾವು ನೀರಿನ ಟಿ ಡಿ ಎಸ್ ಅಂದರೆ ಟೋಟಲ್ ಡಿಸಾಲ್ವ್ಡ್ ಸಾಲಿಡ್ ಎಷ್ಟಿದೆ ಅಂತ ಪತ್ತೆ ಮಾಡೋ ಕೆಲಸನೂ ಮಾಡ್ತಾ ಇದ್ದೀವಿ ನಾವು. ಆಗ ನಮಗೊಂದು ಅಂದಾಜು ಸಿಗುತ್ತೆ ಹೊಳೆ ನೀರು ಎಷ್ಟಿದೆ, ಅಥವಾ ಇಲ್ಲಿ ಖನಿಜ ಸಂಪತ್ತಿಂದಾಗಿ ಎಷ್ಟು ಮಿನರಲ್ ಇದು ಮಿನರಲ್ಸ್ ಅದರಲ್ಲಿ ಎಸ್ಪೆಷಲಿ ಸಾಲ್ಟ್ಸ್ ಎಷ್ಟು ನೀರಲ್ಲಿ ಡಿಸಾಲ್ವ್ ಆಗುತ್ತೆ ಅಂತ ನೋಡೋ ಉದ್ದೇಶದಿಂದ ನಾವು ನೋಡ್ತಾ ಇದ್ದೀವಿ. ಈಗ ಮೂಗನಹುಂಡಿ ಕೆರೆದು ಟಿ ಡಿ ಎಸ್ನ ನಮ್ಮ ಅರಿವು ಶಾಲೆಯ ಹುಡುಗರು ಪರೀಕ್ಷೆ ಮಾಡ್ತಾ ಇದ್ದಾರೆ. ಈಗ ನೀರಿನಲ್ಲಿ ಅದ್ದು ಒಂದು ಎರಡು ಮೂರು ಸೆಕೆಂಡ್ನಲ್ಲಿ ಅದು ತೋರಿಸುತ್ತೆ. ನಾನ್ನೂರ ನಲವತ್ನಾಲ್ಕಿದೆ ಅಂದರೆ ಅದನ್ನು ನಾಲ್ನೂರ ನಲವತ್ನಾಲ್ಕು ಪಿ ಪಿ ಎಮ್ ಅಂತ ಹೇಳ್ತೀವಿ. ಇಲ್ಲಿಂದ ಮುಂದೆ ನಾವು ಕೆಂಚಲ್ಗೂಡು ಅನ್ನೋ ಜಾಗಕ್ಕೆ ಹೋಗ್ತೀವಿ. ಇದು ಮೂಗನಹುಂಡಿಯಿಂದ Zee school, Mount Litera Zee school ಎಲ್ಲಿದೆಯೋ ಅಲ್ಲಿಗೆ ಹೋಗೋ ದಾರಿನಲ್ಲಿ ಸಿಗುತ್ತೆ. ನೋಡಿ, ಸುಂದರವಾದ ಒಡಕೆ ಗಿಡ ಇದೆ, ಸೈಪರಸ್ ಅಂತ ಹೇಳ್ತೀವಿ, ಚಾಪೆ ಹುಲ್ಲು, ಆ ಗಿಡ ಇದೆ, ಕೆಲವು ಜಲಬ್ರಾಹ್ಮಿ ಗಿಡ ಇದೆ. ಇದೆಲ್ಲ ನೀರನ್ನ ಶುದ್ಧ ಮಾಡೋ ಕೆಲಸನ ಮಾಡುತ್ತೆ. ನಮಗೆ ಎಲ್ಲ ತೋಟದ ಮಧ್ಯೆ ಬರೋ ಕಾರಣ ನಮಗೆ ಪೂರ್ತಿ ನಮಗೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಕೆಂಚಲಗೂಡಿನಲ್ಲಿ ಬ್ರಿಡ್ಜ್ ಒಂದು ಸಣ್ಣದಾಗಿ ಕಟ್ಟಿದ್ದಾರೆ. ಇಲ್ಲಿ ನಾವು ಈ ಹೊಳೆನ ಚೆನ್ನಾಗಿ ನೋಡ್ಬೋದು. ನೋಡಿ, ನೀರು ಎಷ್ಟು ಶುದ್ಧವಾಗಿದ್ರೆ ಏನು, ನಾವು ಜನ ಬಂದು ಪ್ಲಾಸ್ಟಿಕ್ ಎಸೆದ ಪರಿಣಾಮವಾಗಿ ನೀರು ಇಲ್ಲಿ ಸ್ವಲ್ಪ ಕೊಳಚೆ ಆಗಿದೆ. ಹಾಗೆ ಮುಂದೆ ನಾವು ಹೋಗ್ತಾ ಮಾನಂದವಾಡಿ ರಸ್ತೆಗೆ ಸೇರಿ ಅಲ್ಲಿಂದ ಚಿತ್ರವನ ರೆಸಾರ್ಟಿಂದ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಮತ್ತೆ ಪುನಃ ನಿಮಗೊಂದು ಎಣ್ಣೆ ಹೊಳೆಗೆ ಬ್ರಿಡ್ಜ್ ಸಿಗುತ್ತೆ. ಇದು ನಿಮಗೆ ಗೂಗಲ್ನಲ್ಲೂ ಎಣ್ಣೆ ಹೊಳೆ ಬ್ರಿಡ್ಜ್ ಅಂತಲೇ ನಿಮಗೆ ಕಾಣುತ್ತೆ. ಅಲ್ಲಿ ಎಣ್ಣೆ ಹೊಳೆ ಹೇಗಿದೆ ಅಂತ ನೋಡೋಣ. ಅಂದರೆ ನಾವು ಅಲ್ಲಿ ನೋಡಿದ ಕೆಂಚಲಗೂಡಿಂದ ಇಲ್ಲಿಗೊಂದು ನಾನ್ನೂರು ಮೀಟ್ರ್ ಇರ್ಬೋದು. ಇಲ್ಲೂ ಅಷ್ಟೇ ಮನುಷ್ಯ ಮತ್ತೆ ಪುನಃ ಪ್ಲಾಸ್ಟಿಕ್ ಎಸೆದಿದ್ದಾನೆ. ನೀರಿನ ಶುದ್ಧತೆ ಗಮನಿಸಿ ಎಷ್ಟು ಪರಿಶುದ್ಧವಾಗಿದೆ. ಆದರೆ ಇಲ್ಲಿ ನಮ್ಮ ಪ್ಲಾಸ್ಟಿಕ್ ಒಂದು ಅದಕ್ಕೆ ಒಂಥರ ಬಿಳಿ ಅಂಗಿಗೆ ಕಪ್ಪು ಚುಕ್ಕೆ ಹಾಕ್ದಂಗೆ ಕಾಣಿಸ್ತಾ ಇದೆ. ಇಲ್ಲಿಂದ ಎಣ್ಣೆ ಹೊಳೆ ತನ್ನ ಹರಿವನ್ನು ಹಾಗೆ ಮುಂದುವರಿಸುತ್ತೆ. ಮುಂದೆ ವರ್ಣನಾಲ ಕೆನಾಲ್ ಸಿಗುತ್ತೆ. ಆ ಕೆನಾಲ್ ಸಿಕ್ಕುವ ಕಾರಣ ಅದರ ಅಡಿನಲ್ಲಿ ಪೈಪ್ ಹಾಕಿದ್ದಾರೆ. ಆ ಪೈಪಿನ ಮೂಲಕ ಮತ್ತೆ ಕೆಳಗಡೆಗೆ ಹರಿಯುತ್ತೆ. ಇಲ್ಲೂ ಹರಿವನ್ನು ನೀವು ಹಾಗೆ ಸೂಕ್ಷ್ಮವಾಗಿ ಗಮನಿಸಿ, ಹರಿವು ಅಷ್ಟೇ ಶುದ್ಧವಾಗಿದೆ. ಇಲ್ಲಿ ಯಾವುದೇ ಪ್ಲಾಸ್ಟಿಕ್ ಏನು ನಿಮಗೆ ಕಾಣಿಸಲ್ಲ, ಒಂಥರ ಕಾಡಿನ ಮಧ್ಯೆ ನೀರು ಹರಿದಂಗೆ ಕಾಣಿಸುತ್ತೆ ಇಲ್ಲಿ. ಇದು ಇಲ್ಲಿಂದ ಮುಂದೆ ಹರಿದು ರಾಯನಕೆರೆ ಶುದ್ಧೀಕರಣ ಘಟಕಕ್ಕೆ ಹೋಗುತ್ತೆ. ನಾವು ಆ ಶುದ್ಧೀಕರಣ ಘಟಕ ಅಂದರೆ ಏನು, ಆ ಶುದ್ಧೀಕರಣ ಘಟಕಕ್ಕೆ ಎಲ್ಲಿಂದ ನೀರು ಬರುತ್ತೆ, ಅದನ್ನು ನಾವು ಸ್ವಲ್ಪ ಮುಂದೆ ಹಾಗೆ ಮುಂದೆ ಹೋದರೆ ಇನ್ನೊಂದು ಇನ್ನೂರು ಮೀಟ್ರ್ ಮುಂದೆ ಹೋದರೆ ನಮಗೆ ಶುದ್ಧೀಕರಣ ಘಟಕ ಸಿಗುತ್ತೆ. ಅಲ್ಲಿ ನಾವು ಗಮನಿಸೋಣ. ನಾವೀಗ ನಡೀತಾ ಇರೋದು ಮೈಸೂರದು ಪ್ರಪೋಸ್ಡ್ ವೇಸ್ಟ್ ಡಂಪಿಂಗ್ ಯಾರ್ಡ್, ರಾಯನಕೆರೆಯಲ್ಲಿ ಒಂದು ಘಟಕ ಆಗಿದೆಯಲ್ಲ, ಅಲ್ಲಿ ನಡೀತಾ ಇದ್ದೀವಿ. ಹೀಗೆ ಮುಂದೆ ನಡೀತಾ ಹೋದರೆ ನಮಗೆ ಜಲಶುದ್ಧೀಕರಣ ಘಟಕ ಸಿಗ್ತದೆ. ನೋಡೋಣ ಯಾವ ರೀತಿ ಇದೆ, ಹೇಗೆ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಗಮನಿಸೋಣ ಬನ್ನಿ.
ನೀವು ಇಲ್ಲಿ ಈಗ ನಾವು ನೀವು ನೋಡ್ತಾ ಇರೋದು ನಾವು ಮೂಗನಹುಂಡಿ ಕೆರೆಯಾಗಿ ಆ ಎಣ್ಣೆಹೊಳೆ ಬ್ರಿಡ್ಜ್ ಮಾನಂದವಾಡಿ ರಸ್ತೆಯಲ್ಲಿ ನೋಡಿದ್ವಲ್ಲ, ಅಲ್ಲಿಂದ ಬರ್ತಾ ಇರುವಂಥ ಶುದ್ಧ ನೀರು, ಪೂರ್ತಿ ಶುದ್ಧ ನೀರು. ಅದು ಹಾಗೆ ಆಗಿ ಇಲ್ಲಿ ನಮ್ಗೆ ಕಾಣಿಸ್ತಾ ಇರೋದು ಎಣ್ಣೆಹೊಳೆಯ ಸಂಗಮ ಎಲ್ಲಾಗ್ತಾ ಇದೆ ನೋಡಿ, ಯಾವ್ದ್ರ ಜೊತೆಗೆ ಅಂತ.
ಆ ಕಡೆ ಶುದ್ಧ ನೀರು, ಶುದ್ಧ ನೀರಿಗೆ ಇದು ರಾಯನಕೆರೆ ಟ್ರೀಟ್ಮೆಂಟ್ ಪ್ಲಾಂಟಿಂದ ಬರ್ತಾ ಇರೋಂಥ ಅಶುದ್ಧ ನೀರು, ಅದು ಎರಡೂ ಸೇರ್ತಾ ಇದೆ. ಟ್ರೀಟ್ಮೆಂಟ್ ಆಗಿ ಬರೋ ಕಾರಣ ನಾವು ಶುದ್ಧ ನೀರು ಅಂತಲೇ ಕರಿಬೇಕು, ಅಶುದ್ಧನ ಅದು ನಿಮಗೆ ಬಿಟ್ಟಿದ್ದದು. ಹಾಗೆ ಅದು ಪ್ಯೂರಿಫಿಕೇಶನ್ ಆಗಿ ಬರ್ತಾ ಇರೋಂಥದ್ದು. ಒಟ್ಟಾರೆ ಶುದ್ಧ ನೀರಿಗೆ ಇಲ್ಲಿ ಕಲುಷಿತ ನೀರು ಸೇರ್ತಾ ಇದೆ.
ಹಾಂ, ಈಗ ನಾವು ಕ ರಾಯನಕೆರೆ ಶು ಜಲಶುದ್ಧೀಕರಣ ಘಟಕಕ್ಕೆ ಎಲ್ಲರೂ ಮೂಗು ಮುಚ್ಕೊಂಡು ಹೋಗ್ತಾ ಇದ್ದೇವೆ ನಾವು. ನೋಡಿ, ಈ ರಾಯನಕೆರೆ ಶುದ್ಧೀಕರಣ ಘಟಕಕ್ಕೆ ಮೂಗನಹುಂಡಿಯಿಂದ ಏನೋ ನೀರು ಬರ್ತಾ ಇರೋವಂಥದ್ದಲ್ಲ ಇದು. ಇದು ಬರ್ತಾ ಇರೋದು ಲಿಂಗಾಂಬುದಿ ಕೆರೆಯಿಂದ. ಲಿಂಗಾಂಬುದಿಗೆ ಕುಕ್ರಳ್ಳಿ ಕೆರೆಯಿಂದ ಲಿಂಕ್ ಇದೆ. ಅಲ್ಲಿಂದ ಲಿಂಗಾಂಬುದಿ ಅಲ್ಲಷ್ಟೂ ಪೇಟೆಯ ಕೊಳಚೆಯನ್ನು ಹೊತ್ಕೊಂಡು ಬಂದು ರಾಯನಕೆರೆ ಶುದ್ಧೀಕರಣ ಘಟಕಕ್ಕೆ ಬರುತ್ತೆ. ಎಣ್ಣೆ ಹೊಳೆ ತುಂಬ ಕಲುಷಿತವಾಗ್ತಾ ಇದೆ, ಗಲೀಜು ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ಒಂದು ಇಪ್ಪತ್ತು ವರ್ಷದ ಹಿಂದೆ ಈ ರಾಯನಕೆರೆ ಜಲಶುದ್ಧೀಕರಣ ಘಟಕವನ್ನು ನಿರ್ಮಾಣ ಮಾಡಿದ್ರು. ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಇಲ್ಲಿ ಸುಮ್ಮನೆ ಫಸ್ಟ್ ಸೆಡಿಮೆಂಟೇಷನ್, ನೀರನ್ನು ನಿಲ್ಲಿಸ್ತಾರೆ. ನೀರನ್ನ ನಿಂತ ಮೇಲೆ ಬಹುಶಃ ಅಲ್ಲಿ ಮೆಷಿನರೀಸ್ ಎಲ್ಲ ಇರ್ಬೋದು. ನಮಗೆ ಒಳಗಡೆ ನಾವು ನಾವೇನು ಹೋಗಲಿಲ್ಲ, ಯಾಕಂದರೆ ನಾವು ಯಾರೂ ಸಹ ಹೋಗೋ ಅಷ್ಟು ವಾಸನೆ ಇದ್ದ ಕಾರಣ ಯಾರು ಮುಂದಕ್ಕೆ ಹೋಗೋ ಪ್ರಯತ್ನವೂ ಮಾಡಲಿಲ್ಲ. ಸೊ ಇಲ್ಲಿ ಸೆಡಿಮೆಂಟೇಷನ್ ಆಗುತ್ತೆ, ಅದಾದ ಮೇಲೆ ಮುಂದೆ ಬರುತ್ತೆ. ಸೊ ಇಲ್ಲಿ ನಿಮಗೆ ಕಾಣ್ಬೋದು ಎಷ್ಟು ನೀರು ನಿಲ್ಲಿಸಿದ್ದಾರೆ ಅಂತ. ಅಗಾಧವಾದ ಪ್ರಮಾಣದ ನೀರಿನ ಶೇಖರಣೆ ಆಗುತ್ತೆ ಇಲ್ಲಿ. ಅಜೋಲ ಆ ಥರದ ಕೆಲವು ಗಿಡಗಳು ಸಹ ಬೆಳೆದದ್ದನ್ನು ನೀವು ಹಾಗೆ ಗಮನಿಸ್ಬೋದು.
ಇಲ್ಲಿ ಶುದ್ಧೀಕರಣ ಘಟಕದ್ದು ಘಟಕ ಇದು. ಇಲ್ಲೇನಂದ್ರೆ ಮೇಯ್ನ್ ಆಗಿ ಪ್ರೋಸೆಸ್ ಮಾಡುವಂಥದ್ದು ಸೆಡಿಮೆಂಟೇಷನ್ ಅಂತ. ಬಹುಶಃ ಎಸ್ ಪಿ ಟಿ ಹೆಂಗೆ ಕೆಲಸ ನಡೆಯುತ್ತೆ ಅನ್ನೋದನ್ನ ದೀಪಕ್ ಅವರು ಒಂದ್ ಸ್ವಲ್ಪ ಹೇಳ್ಬೋದು.
ಎಸ್ ಟಿ ಪಿ ಬೇಸಿಕಲಿ ಬಂದು ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ಸು. ಇದರಲ್ಲಿ ತುಂಬಾ ತರ ಇರುತ್ತೆ. I think ಇವ್ರು ರಿಟೆನ್ಷನ್ ಟೈಮ್ ಬಿಟ್ರೆ ಇನ್ನೇನು ಮಾಡ್ಲಿಕ್ಕೆ ಕಾಣಿಸ್ತಾ ಇಲ್ಲ ಇಲ್ಲಿ. ಯೂಶಲಿ ಎಫ್ ಎ ಎಲ್ ಅಂತ ಒಂದು ಸಿಸ್ಟಮ್ ಬರುತ್ತೆ, ಫ್ಯಾಕಲ್ಟೇಟಿವ್ ಏರಿಯೇಟೆಡ್ ಲಗೂನ್ ಅಂತ. ಅದೇನು ಕಾಣಿಸ್ತಾ ಇಲ್ಲ ಇಲ್ಲಿ. ಇಲ್ಲಿ I think ಇವರು ಜಸ್ಟ್ ರಿಟೆನ್ಷನ್ ಟೈಮ್ ಮೇಂಟೈನ್ ಮಾಡಿ ಪ್ಯೂರ್ ಮಾಡಿ ಬಿಡ್ತಾ ಇದಾರೆ. ಅಲ್ಲಿ ಏನಿದೆ ಗೊತ್ತಿಲ್ಲ. ಅಲ್ಲಿ ಇದ್ರೆ ಬಹುಶಃ ಒಂದು ಅಷ್ಟು ಎಲೆಕ್ಟ್ರೋಮೆಕ್ಯಾನಿಕಲ್ ಕಾಂಪೊನೆಂಟ್ಸ್ ಇರ್ಬೋದು, ಬಟ್ ಅದು ಕೆಲಸ ಮಾಡ್ತಾ ಇದೆ ಇಲ್ಲ ಏನು ಗೊತ್ತಿಲ್ಲ. ಸಿಬ್ಬಂದಿಗಳನ್ನ ಕೇಳಿ ತಿಳ್ಕೊಬೇಕು. ಬಟ್ ನೀರಿನ ಗುಣಮಟ್ಟ ಅನ್ಕೋ ಬಹಳ ಕೆಟ್ಟದಾಗಿದೆ. ಇದು ಟ್ರೀಟ್ ಆಗಿ ಈಚೆ ಬರ್ತಿರೋ ನೀರ್ ತರ ಅನ್ಕೋ ಕಾಣಿಸ್ತಾ ಇಲ್ಲ.
ಹಾಂ, ಇಲ್ಲಿ ನೋಡಿ ಈಗ ಆರುನೂರ ಅರವತ್ತೇಳಿದೆ ಟಿ ಡಿ ಎಸ್. ಹೀಗೆ ಮುಂದಕ್ಕೆ ಹೋಗೋಣ. ನಾವೀಗ ನಾವು ಬಂದಿರೋದು ಕಳಲ್ವಾಡಿ ಅಂತ ಹೇಳೋ ಗ್ರಾಮಕ್ಕೆ. ಇದು ಹೊಸದಾಗಿ ನವೀಕೃತ ಬ್ರಿಡ್ಜ್, ಇದು ಹೊಸ ಸೇತುವೆ. ಇದು ಈಗ ಒಂದು ಆರು ತಿಂಗಳ ಹಿಂದೆ ಮಾಡಿದ್ರು. ಮುಂಚೆ ತುಂಬ ತಗ್ಗುನಲ್ಲಿತ್ತು, ಭಾರಿ ಪ್ರವಾಹ ಎಲ್ಲ ಬಂದಾಗ ಆ ಬ್ರಿಡ್ಜ್ ಮೇಲೆ ನೀರು ಹೋಗ್ತಾ ಇತ್ತು. ಹಾಗಾಗಿ ಗ್ರಾಮಸ್ಥರ ಒತ್ತಾಯಕ್ಕೆ ಒಂದು ಹೊಸ ಸೇತುವೆ ಮಾಡಿದ್ದಾರೆ. ಇಲ್ಲಿ ನೋಡಿ ಎಣ್ಣೆ ಹೊಳೆ ನೀರಿನ ಬಣ್ಣ ನೋಡಿ. Water is colourless, odourless and tasteless ಅಂತ ಹೇಳ್ತಾರೆ. ಅದ್ರಲ್ಲಿ ನೋಡಿ ಬಣ್ಣ ಯಾವ ಥರ ಇದೆ ಅಂತ ಕಲರ್ ಕೊಟ್ಟಿದೆ, ಕಪ್ಪು ಬಣ್ಣ ಬಂದ್ಬಿಟ್ಟಿದೆ. ಇದು ದಾಖಲೆಗಳ ಪ್ರಕಾರ ಶುದ್ಧೀಕರಣ ಘಟಕದಿಂದ ಬರ್ತಾ ಇರುವಂತಹ ಅತಿ ಪರಿಶುದ್ಧವಾದ ನೀರು, ಆಯಿತಾ. ಇದು ಈ ರೀತಿ ಬಣ್ಣ ಇದೆ. ಆ ನೊರೆಯನ್ನು ಗಮನಿಸಿ, ಯಾವ ನಮೂನೆಯ ನಮ್ಮ ಡಿಟರ್ಜೆಂಟು ಮತ್ತು ಫ್ಯಾಕ್ಟ್ರಿ ವೇಸ್ಟ್ಗಳೆಲ್ಲ ಸೇರ್ತಾ ಇದೆ ಅಂತ. ಆ ರೀತಿ ನೊರೆಯುಕ್ತವಾಗಿ ನೀರು ಕಳಲ್ವಾಡಿ ಹತ್ರ ಹರಿತಾ ಇದೆ ನೋಡಿ. ಈಚೆ ಕಡೆ ಗಮನಿಸಿ, ಸೇತುವೆ ಆಚೆ ಭಾಗ ಇಲ್ಲೂ ಅಷ್ಟೇ ನೀರು ತುಂಬ ಕೆಟ್ಟದಾಗಿ ಕಾಣಿಸ್ತಾ ಇದೆ, ಒಳ್ಳೆ ಟಾರ್ ಹರಿದಂಗೆ ಕಾಣಿಸ್ತಾ ಇದೆ. ಅಷ್ಟು ಕಪ್ಪು ಬಣ್ಣದಲ್ಲಿ ಮುಂದಕ್ಕೆ ನೀರು ಹರಿತಾ ಇದೆ. ಎಣ್ಣೆಹೊಳೆ ಮೂಗನಹುಂಡಿ ಕೆರೆಯಿಂದ ಶುದ್ಧವಾಗಿ ಬಂತ್ ಬರ್ತಾ ಇದ್ದ ಎಣ್ಣೆಹೊಳೆ ನೀರನ್ನು ಗಮನಿಸಿ, ಮತ್ತು ಈಗ ಆಗ್ತಾ ಇರುವಂಥ ನೀರನ್ನು ಗಮನಿಸಿ. ಈ ನೀರಿನಲ್ಲೂ ಸಹ ನಮ್ಮ ಹುಡುಗರು ಪಾಪ ಟಿ ಡಿ ಎಸ್ನ ಪರೀಕ್ಷೆ ಮಾಡಲಿಕ್ಕೆ ಹೋದರು. ಎಷ್ಟಿದೆಯಪ್ಪ ಅಂತ ಕೇಳಿದ್ರೆ ನಾನ್ನೂರ ಇಪ್ಪತ್ತು ಅಂದ, ಫೋರ್ ಟ್ವೆಂಟಿ. ಇದೀಗ ನಾವು ಎಣ್ಣೆಹೊಳೆ ಕಳಲ್ವಾಡಿ ಬ್ರಿಡ್ಜ್ ನೋಡಿದ್ವಲ್ಲ, ಅದಕ್ಕೆ ನೀರು ಎಲ್ಲಿಂದ ಬರ್ತದೆ ಅಂದರೆ ರಾಯನಕೆರೆ ಶುದ್ಧೀಕರಣ ಘಟಕಕ್ಕೆ. ಆದರೆ ಶುದ್ಧೀಕರಣ ಘಟಕದಿಂದ ಕಳಲ್ವಾಡಿಗೆ ಬರೋಕ್ಕೆ ಮೊದಲು ಇಲ್ಲಿ ರಾಯನಕೆರೆ ಅಂತ ಹೇಳುವಲ್ಲಿ ನೀರು ಸಂಗ್ರಹ ಆಗಿ ಇರ್ತದೆ. ಇಲ್ಲಿ ನೀವು ನೋಡ್ತಾ ಇರೋದು ನಿಮಗೆ ಬಹುಶಃ ಕೆರೆ ಥರ ಕಾಣಿಸ್ತಾ ಇಲ್ಲ, ಬರೀ ಫುಲ್ಲು ಹುಲ್ಲು ಬೆಳೆದಿದೆ. ಹುಲ್ಲಲ್ಲಿ ಎಸ್ಪೆಷಲಿ ಒಡಕೆ ಟೈಫಾ ಅಂತ ಏನು ಹೇಳ್ತೀವಿ ಅದು ಪೂರ್ತಿ ಬೆಳೆದಿದೆ. ಗೀಜಗ ಎಸ್ಪೆಷಲಿ ಸ್ಟ್ರೀಕ್ ವೀವರ್ಗೆ ಒಳ್ಳೆ ಆವಾಸ ಸ್ಥಾನ ಇದು, ಆಯಿತಾ. ಇಲ್ಲಿ ನೀರು ಸಂಗ್ರಹ ಆಗಿದ್ದು ಮುಂದೆ ಕಳಲ್ವಾಡಿ ಮೂಲಕ ಹರಿದು ಬರುತ್ತೆ. ಇದು ಹೀಗೆ ವಾಪಸ್ ನಾವು ಪುನಃ ಹಿಂದಿರುಗ್ತಾ ಇದ್ದೀವಿ, ನಮ್ಮ ಬ್ರಿಡ್ಜ್ ನೋಡ್ಕೊಂಡು ಹೋಗೋಣ ಅಂತ. ಈ ಸೇತುವೆ ಏನಿದೆಯೋ ಆ ಸೇತುವೆ ಕಳೆದ ತಕ್ಷಣ ನಿಮಗೆ ನೀರು ಒಂದು ಕಡೆ ಒಂದು ಸಣ್ಣ ಜಲಪಾತ ಇದೆ. ಬಹುಶಃ ಮೈಸೂರಿಗೆ ಈ ಜಲಪಾತ ಗೊತ್ತೇ ಇರಲಿಕ್ಕಿಲ್ಲ. ಜಲಪಾತ ಅಂತ ಹೇಳಿದ್ರೆ ನಂಬಲಿಕ್ಕೂ ಇಲ್ಲ, ಆ ರೀತಿಯಾದ ಜಲಪಾತ. ಅದನ್ನು ಹುಡುಕ್ತಾ ಹೋಗ್ತಾ ಇದ್ದೀವಿ ನಾವು. ಹಾಂ, ಈಗ ನೋಡಿ, ಹೀಗೆ ಹೋಗ್ತುವಾಗ ನಮಗೆ ಇಲ್ಲೇನೋ ಒಂದು ಕಬ್ಬಿಣದ ರಾಡ್ ಸಿಗುತ್ತೆ. ಇದೇನು ಅಂದರೆ, ಇದು ಮೊದಲು ರಾಜರ ಕಾಲದಲ್ಲಿ ಇರಿಗೇಷನ್ ಸಿಸ್ಟಮ್ಗೆ ಮಾಡಿದಂತಹ ವ್ಯವಸ್ಥೆ. ಆ ಕಾಲದಲ್ಲಿ ಎಣ್ಣೆಹೊಳೆ ಜೀವನ್ ನದಿ ಅಥವಾ ಜೀವನಾಡಿ ಅಂತ ನಾನು ಆಗಲೇ ಹೇಳಿದೆ, ಆ ರೀತಿ ಆಗಿತ್ತು. ಹಾಗಾಗಿ ಅಲ್ಲಿ ನೋಡಿ ಆ ಬ್ರಿಡ್ಜ್ ಕಾಣಿಸ್ತಾ ಇದೆ. ಅಲ್ಲಿಂದ ಬಂದಿರುವಂಥ ನೀರನ್ನ ಒಂದು ಡೈವರ್ಷನ್ ಮಾಡಿದ್ರು, ಕೆನಾಲ್ ಮಾಡಿದ್ರು. ದಡದಳ್ಳಿ ಸುತ್ತಮುತ್ತ, ಕಳಲ್ವಾಡಿಯ ತಗ್ಗು ಪ್ರದೇಶಗಳಲ್ಲಿ ಅಲ್ಲೆಲ್ಲ ತರಕಾರಿ ಬೆಳಿಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ರು ರಾಜರು. ಈಗ ಅಂಥದ್ದಿಲ್ಲ ನೋಡಿ. ಇದೇ ನೋಡಿ ನಾನು ಹೇಳಿದ ಜಲಪಾತ ಹರಿತಾ ಇದೆ. ಒಂಥರ ನೊರೆ ಯಾವ ರೀತಿ ಬರ್ತಾ ಇದೆ ಅಂದರೆ ಮಳೆಗಾಲದಲ್ಲಿ ನೀವು ನೋಡಬೇಕು, ಆಲ್ಮೋಸ್ಟ್ ಒಂದು ನಾಲ್ಕು ಆಳು ಎತ್ತರಕ್ಕೆ ನೊರೆ ಇರುತ್ತೆ. ನೀವು ಬೆಂಗಳೂರು ವೃಷಭಾವತಿಯೆಲ್ಲ ಏನಿದ್ದೀರೋ ಅದನ್ನು ನಾಚಿಸಬೇಕು. ಆ ರೀತಿಯಂತಹ ನೊರೆ ನಮ್ಮ ಮೈಸೂರಿನ ಹೊಳೆಯಲ್ಲಿ ಈ ಜಲಪಾತದ ಮೂಲಕ ಸೃಷ್ಟಿಯಾಗ್ತಾ ಇರುತ್ತೆ.
ಇಲ್ಲಿಂದ ಮುಂದಕ್ಕೆ ನಾವು ಹೋಗಿದ್ದು ಎ ಪಿ ಚಂದ್ರಶೇಖರ್ ಅವ್ರ ತೋಟಕ್ಕೆ. ಈ ತೋಟ ಈ ನದಿ ಏನು ಹರಿತಾ ಇದೆ ಎಣ್ಣೆಹೊಳೆ, ಅದರ ಹಿಂಭಾಗದಲ್ಲೇ ಇದೆ. ಒಂದು ಕಾಲದಲ್ಲಿ ಈ ತೋಟಕ್ಕೆ ನೀರಾವರಿ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದಂಥ ಮತ್ತು ಕುಡಿಯೋದಕ್ಕೂ ಯೋಗ್ಯವಾಗಿದ್ದಂಥ ನೀರು ಅಂತ ನಮಗೆ ಎ ಪಿ ಚಂದ್ರಶೇಖರ್ ಅವರು ಹೇಳಿದರು. ಸೊ ಅದನ್ನು ಗಮನಿಸೋದಕ್ಕೆ ಮತ್ತು ಅವ್ರ ಜೊತೆ ಚರ್ಚೆ ಮಾಡೋದಕ್ಕಂತಲೇ ಹೋಗ್ತಾ ಇರೋದು. ಎ ಪಿ ಚಂದ್ರಶೇಖರ್ ಅವರು ಈ ಕಲುಷಿತ ನೀರು ಮತ್ತೆ ಹೆಂಗೆ ನೈಸರ್ಗಿಕವಾಗಿ ಶುದ್ಧೀಕರಣ ಆಗುತ್ತೆ ಅನ್ನೋ ಎಲ್ಲ ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊತಿದ್ದಾರೆ. ಅವ್ರ ಜೊತೆ ಹೆಚ್ಚಿನ ವಿಚಾರ ತಿಳ್ಕೊಳ್ಳೋಣ.
ನಿಮ್ಮ ಮುಂದ್ಗಡೆಗೆ ಅಥವಾ ನನ್ನ ಹಿಂದ್ಗಡೆಗೆ ಎಣ್ಣೆ ಹೊಳೆ ಇದೆ. ಈ ಹುಲ್ಲಿನ ಅಡಿಯಲ್ಲಿ ಅದು ಹರಿತಾ ಇದೆ. ಹುಲ್ಲಿನಿಂದಾಗಿ ಅದು ಕಾಣ್ತಾ ಇಲ್ಲ. ಹುಲ್ಲೇನೆ ಒಂದು ನ ಮೂರ್ನಾಲ್ಕು ಅಡಿ ಎತ್ತರದ ಒಂದು ಹಾಸಿಗೆಯಾಗಿ ಹಳೆ ಹುಲ್ಲು ಸೇರಿ ಸೇರಿ ಆಗಿದೆ.
ಆಶ್ಚರ್ಯದ ವಿಷಯ ಬಹುತೇಕ ಜನರಿಗೆ ಗೊತ್ತಿಲ್ಲದೆ ಇರೋದು ಏನಂದರೆ, ಈ ರೀತಿ ಹುಲ್ಲು ಇಲ್ಲಿಗ ನೀರ ಮೇಲೆ ಬೆಳೆದಿದೆಯಲ್ಲ, ಇದೇ ರೀತಿ ಬೆಳೆಯುವ ಭತ್ತ ಇದೆ ನೀರಿನ ಮೇಲೆ ಫ್ಲೋಟ್ ಆಗಿನೇ ಪರ್ಮನೆಂಟು. ಅದು ಪ್ರತಿ ವರ್ಷ ಕಾಳು ಬಿಡುತ್ತೆ, ಸತ್ತೋಗುತ್ತೆ, ಹುಲ್ಲಿನ ಹಾಸಿಗೆ ಆಗುತ್ತೆ. ಮತ್ತೆ ಮಳೆಗಾಲದಲ್ಲಿ ಅದರ ಸೀಸನ್ಗೆ ಅನುಕು ಅನುಗುಣವಾಗಿ ಹುಲ್ಲು ಮತ್ತೆ ಅದರ ಬಿದ್ದ ಬೀಜನೇ ಹುಟ್ಟಿ ಬೆಳೆದು ಹುಲ್ಲು ಕೊಯ್ಯುವಂತಹ ಒಂದು ಜಾತಿನೂ ಇದೆ. ಹಾಸನದ ಹತ್ರ ಒಂದು ಕೆರೆಯಲ್ಲಿ ಇತ್ತು. ನಾನೊಂದು ಐದು ವರ್ಷ ಅದನ್ನು ಇಟ್ಕೊಂಡಿದ್ದೆ, ಮತ್ತು ಅದನ್ನು ಮುಂದುವರ್ಸೋಕ್ಕಾಗಲಿಲ್ಲ. ಇದು ನಾವು ಬಂದ ಸಮಯದಲ್ಲಿ ಇದು ಶುದ್ಧ ಕುಡಿಯುವ ನೀರಾಗಿತ್ತು. ಅಂದರೆ ನಲವತ್ತ್ಮೂರು ವರ್ಷದ ಹಿಂದೆ ಸುಮಾರು ಎಂಟು ಹತ್ತು ವರ್ಷಗಳ ಕಾಲನೂ ಸಹ ಇದು ಕುಡಿಯುವ ಥರನೇ ಇತ್ತು, ಅಷ್ಟು ರುಚಿಯಾಗಿತ್ತು. ನಮ್ಮ ಬಾವಿಗಳಲ್ಲಿ ಅಥವಾ ಬೋರ್ವೆಲ್ಗಳಲ್ಲಿ ತುಂಬ ಹಾರ್ಡ್ ವಾಟರ್ ಬರುತ್ತೆ. ಈಗ ನಮಗೆ ಅದನ್ನು ಅಳಿಲಿಕ್ಕೆ ಮೀಟರ್ಗಳು ಸಿಕ್ಕಿದೆ. ಏಳ್ನೂರು ಎಂಟುನೂರು ಸಾಲಿಡ್ ಪಾರ್ಟಿಕಲ್ ಇರುವ ಲೆವೆಲ್ನಲ್ಲಿ ನಮ್ಮ ಬೋರ್ವೆಲ್ ನೀರಾಗಲಿ ಬಾವಿ ನೀರಾಗಲಿ ಇರುತ್ತೆ. ಆದರೆ ಇದು ಬರೀ ನೂರು ನೂರಿಪ್ಪತ್ತರ ಒಳಗೆ ಹರಿಯುವಂತಹ ಅತ್ಯಂತ ಶುದ್ಧ ನೀರಾಗಿ ಇತ್ತು. ಬರ್ತಾ ಬರ್ತಾ ಮೈಸೂರು ದೊಡ್ಡ ಆಗ್ತಾ, ನಮ್ಮ ಅಭಿವೃದ್ಧಿ ಹೆಚ್ಚಾಗ್ತಾ, ಅಥವಾ ಅಭಿವೃದ್ಧಿಯ ನಮ್ಮ ಪರಿಕಲ್ಪನೆ ತಪ್ಪು ಆಗ್ತಾ ಆಗ್ತಾ ಇದು ಪೇಟೆಯ ಡ್ರೈನೇಜ್ ಆಗೋಕ್ಕೆ ಶುರುವಾಯಿತು. ಆಮೇಲೆ ಪ್ರಾರಂಭದ ದಿನಗಳಲ್ಲಿ ಬರೀ ಜಲಕುಂಬಿ ಸಸ್ಯಗಳು ಮಾತ್ರ ಬರ್ತಾಯಿದ್ವು. ಅಲ್ಲಿರುವಂತಹ ಹೆಚ್ಚಿನ ಸಸಾರಜನಕವನ್ನು ಹೀರಿ ಅದನ್ನು ಜೀವೋತ್ಪಾದಕವಾಗಿ ಆಗುವ ಹಾಗೆ, ಮೀನು ಕಪ್ಪೆಗಳು ಬದುಕುವ ಹಾಗೆ ಮಾಡಲಿಕ್ಕೆ ಜಲ ಈ ಜಲಕುಂಬಿ ಸಸ್ಯಗಳು ಬರುತ್ತೆ. ವಾಟರ್ ಹಯಾಸಿಂತ್ ವಾಟರ್ ಹಯಾಸಿಂತಿನ ಕೆಪಾಸಿಟಿಯನ್ನು ಮೀರಿ ನಮ್ಮ ಪೇಟೆ ಬೆಳೆದದ್ರಿಂದ ಅದು ಸಾಕಾಗಲಿಲ್ಲ. ಆಮೇಲೆ ಈ ಹುಲ್ಲು ಬಂತು. ಹುಲ್ಲು ಆ ಕೆಲಸವನ್ನು ಮಾಡ್ತಿದೆ. ಎಲ್ಲೇ ಮನುಷ್ಯ ಪ್ರಕೃತಿಯ ಮೇಲೆ ಆಕ್ರಮಣ ಮಾಡಿ ಅದನ್ನು ಕೊಚ್ಚೆ ಕೊಳಚೆ ಮಾಡ್ತಾ ಹೋದ ಹಾಗೆ ಅದನ್ನು ಸಮ ಮಾಡೋದಕ್ಕೆ ಪ್ರಕೃತಿ ಬಹಳ ವಿಧದಲ್ಲಿ ಪ್ರಯತ್ನಿಸ್ತದೆ. ಆ ಹಾಗೆ ಪ್ರಯತ್ನಿಸ್ತದೆ ಅನ್ನುವುದಕ್ಕೆ ಈ ಹುಲ್ಲು ಕೂಡ ಒಂದು ದೃಷ್ಟಾಂತವಾಗಿದೆ. ಈಗ ನಮಗೆ ಸ್ವಚ್ಛ ನೀರು ಬೇಕು ಅಂತ ಗೊತ್ತು, ಕೊಳಚೆ ಆಗಬಾರ್ದು ಅಂತಲೂ ಗೊತ್ತು. ಆದರೆ ಹೇಗೆ ಹೇಗೆ ಎಂಬ ಪ್ರಶ್ನೆಗೆ ಬಹಳ ಸರಳ ಉತ್ತರ ಇದೆ. ಹೇಗೆ ಅಂದರೆ, ನಲವತ್ತು ವರ್ಷದ ಹಿಂದೆ ಇಲ್ಲಿ ನೀರು ಸ್ವಚ್ಛವಾಗಿತ್ತು. ನಲವತ್ತು ವರ್ಷದ ಹಿಂದೆ ನಮ್ಮ ಬದುಕು ಹೇಗಿತ್ತು, ನಮ್ಮ ಅಭಿವೃದ್ಧಿಯ ಪರಿಕಲ್ಪನೆ ಏನಿತ್ತು, ನಾವು ಎಷ್ಟೆಷ್ಟು ವಸ್ತುಗಳ ಜೊತೆ ಗ್ಯಾಜೆಟ್ಗಳ ಜೊತೆ ಬದುಕ್ತಾ ಇದ್ವೋ ಅದೇನೇ ಮ್ಯಾಕ್ಸಿಮಮ್ ಪರ್ಮಿಸಿಬಲ್ ಲಿಮಿಟ್. ಅದನ್ನು ಮೀರಿದ ಎಲ್ಲ ಅಭಿವೃದ್ಧಿಯನ್ನು ಕಳಚಿಕೊಳ್ಳದೆ ನಾವು ಏನೇನು ಯೋಚನೆ ಮಾಡಿದರೂ, ಏನೇನು ಇದು ವೈಜ್ಞಾನಿಕ ಅನ್ನುವಂತಹ ಪರಿಕಲ್ಪನೆಯೊಳಗೆ ಹೊಸ ಹೊಸ ವಸ್ತುಗಳನ್ನು ವಿಚಾರಗಳನ್ನು ಸೃಷ್ಟಿ ಮಾಡಿದರೂ ಪ್ರಯೋಜನಕ್ಕೆ ಬರಲ್ಲ.
ಇಲ್ಲಿಂದ ನಾವು ಮತ್ತೆ ಮುಂದಕ್ಕೆ ಹೊರಟಿದ್ದು ಸುಬೇದಾರ್ ಕೆರೆ. ಆ ಕೆರೆಗೆ ಹೋಗೋ ದಾರಿನಲ್ಲಿ ನಾವು ಎ ಪಿ ಚಂದ್ರಶೇಖರ್ ಅವ್ರ ತೋಟದಿಂದ ಆಚೆ ಬಂದ ತಕ್ಷಣ ಒಂದಷ್ಟು ಕೆಸರು ಹಾದಿ ಇತ್ತು. ಆ ಕೆಸರು ಹಾದಿ ಎಲ್ಲ ದಾಟ್ಕೊಂಡು ದಾಟ್ಕೊಂಡು ಬರ್ತಾ ಇದ್ರೆ ನಮ್ಮ ಎಡಭಾಗಕ್ಕೇ ಮತ್ತೆ ಎಣ್ಣೆ ಹೊಳೆ ದರ್ಶನ ಆಯಿತು. ಯಾವ ಚಂದಕ್ಕಿತ್ತು ಆ ಎಣ್ಣೆ ಹೊಳೆ ಅಂದರೆ, ಇದು ಚರಂಡಿನ ಎಣ್ಣೆ ಹೊಳೆನ ಅನ್ನೋ ಕನ್ಫ್ಯೂಷನ್ ಆಯಿತು. ಕೊನೆಗೆ ಅಲ್ಲಿಂದ ಮುಂದಕ್ಕೆ ಬಂದು ತಗ್ಗು ಕೆಸರು, ಅಲ್ಲಿ ನಮ್ಮ ಸ್ಕೂಟ್ರುಗಳು ನೋಡಿ ಹೆಂಗೆ ಸಿಗಾಕೊಂತಿದ್ದಾವೆ, ಅದನ್ನು ಕೂಡ ಎಂಜಾಯ್ ಮಾಡಿಕೊಂಡು ಈ ಎಣ್ಣೆ ಹೊಳೆ ಹುಡುಕ್ಬೇಕಂತಂದರೆ ಇಷ್ಟೆಲ್ಲ ಫಜೀತಿ ಪಡಬೇಕು ಅನ್ನೋದು ನಮಗೂ ಗೊತ್ತಾಗಬೇಕಾಗಿತ್ತು. ಗೊತ್ತು ಮಾಡ್ಕೊಂಡ್ವಿ. ಅಲ್ಲಿಂದ ಹಾಗೆ ಮುಂದಕ್ಕೆ ನಾವು ಸುಬೇದಾರ್ ಕೆರೆ ಹತ್ರ ಬಂದ್ವಿ. ಸುಬೇದಾರ್ ಕೆರೆ ಹತ್ರ ಬರೋದೇನು ಅಷ್ಟು ಸುಲಭದ ದಾರಿ ಅಲ್ಲ. ಅಲ್ಲಿಗೆ ಬಂದಿದ್ದಂಥ ಎಲ್ಲ ಪೋಷಕರು, ಮಕ್ಕಳು ಒಂದು ಕಡೆ ಖುಷಿ, ಒಂದು ಕಡೆ ಒದ್ದಾಟ ಎರಡೂ ಮಾಡ್ಕೊಂಡು ಬಂದು ನಾವು ಸುಬೇದಾರ್ ಕೆರೆ ತಲುಪಿದ್ವಿ. ಆ ಸುಬೇದಾರ್ ಕೆರೆಗೆ ನೀರೆಲ್ಲಿಂದ ಬರುತ್ತೆ, ಆ ಕೆರೆ ಮುಂಚೆ ಯಾವ್ಯಾವುದಕ್ಕೆಲ್ಲ ಅನುಕೂಲ ಮಾಡಿಕೊಡ್ತಾ ಇತ್ತು, ಈ ಕೆರೆಯ ವೈಶಿಷ್ಟ್ಯ ಏನು, ಇದು ಇವಾಗ ಯಾವ ಸ್ಥಿತಿಲಿದೆ, ಎಷ್ಟು ಎಕರೆನಲ್ಲಿದೆ, ಇದೆಲ್ಲನೂ ನಮಗೆ ಅಭಿಜಿತ್ ತಿಳಿಸ್ಕೊಡ್ತಾರೆ.
ಇಲ್ಲಿ ನೀವು ನೋಡ್ತಾ ಇರೋದು ಸುಬ್ರಾಯನ್ ಕೆರೆ ಅಥವಾ ಸುಬೇದಾರ್ ಲೇಕ್ ಅಂತ ಹೇಳ್ತಾರೆ, ಸುಬೇದಾರ್ ಕೆರೆ ಅಂತ. ಇದು ಮೊದಲು ರೈನ್ ಫೆಡ್ ಕೆರೆ. ಇಲ್ಲಿ ಸುತ್ತಮುತ್ತ ಕಳವಾಡಿ, ಉದ್ಬೂರು ಆಚೆ ಕಡೆಯಿಂದೆಲ್ಲ ತಗ್ಗು ಪ್ರದೇಶದಲ್ಲಿ ಇಲ್ಲಿ ಬಂದು ಕೆರೆ ಆಗ್ತಾ ಅಲ್ಲಿ ನೀರು ತುಂಬ್ತಾ ಇತ್ತು. ಇಲ್ಲಿ ತುಂಬಾ ಚೆನ್ನಾಗಿ ಕಟ್ಟೆ ಎಲ್ಲ ಇದೆ, ರಾಜರ ಕಾಲದ್ದು ಕಟ್ಟೆ ಎಲ್ಲ ನಿಮ್ಗೆ ಕಾಣಬಹುದು. ಆ ಇಲ್ಲಿಂದ ಉಕ್ಕಿರುವಂತ ನೀರು ದಡದಳ್ಳಿ ಕೆರೆಗೆ ಹೋಗುತ್ತೆ. ದಡದಳ್ಳಿ ಕೆರೆನ ಈಗ ಗೂಗಲ್ ಅಲ್ಲಿ ಎಣ್ಣೆ ಹೊಳೆ ಲೇಕ್ ಅಂತ ಕರೀತಾರೆ, ಸೊ ಅಲ್ಲಿಗೆ ಹೋಗುತ್ತೆ. ಸೊ ಇದು ಪ್ಯೂ ಇದು ಶುದ್ಧ ಕುಡಿಯುವ ನೀರು ಈಗಲೂ ಸಹಿತ. ಅಂದ್ರೆ ವರ್ಣನೆಲೆನ ಪೊಲ್ಯೂಷನ್ನ ನಾವು ಒಪ್ಪು ಒಪ್ಪಲ್ಲ, ಅದನ್ನ ಒಂದು ಡಿಸ್ಕನೆಕ್ಟ್ ಮಾಡಿದ್ರೆ ಇದು ಈಗಲೂ ಶುದ್ಧ ಕುಡಿಯುವ ನೀರಾಗಿತ್ತು. ಮತ್ತು ಮೀನು ಚೆನ್ನಾಗಿ ಬೆಳೀತಾರೆ, ಮೀನುಗಾರಿಕೆಗೆ ಪ್ರೋತ್ಸಾಹಕವಾಗಿ ಇಲ್ಲಿ ಟೆಂಡರ್ ಎಲ್ಲ ಆಗುತ್ತೆ, ಮೀನು ಬೆಳೀತಾರೆ. ಇನ್ ಇನ್ಕ್ಲೂಡಿಂಗ್ ದಡದಳ್ಳಿನಲ್ಲೂ ತುಂಬಾ ಮೀನು ಬೆಳೀತಾರೆ. ಸೊ ಇದು ಆಲ್ಮೋಸ್ಟ್ ಇನ್ನೂರಿಂದ ಮುನ್ನೂರು ಎಕರೆ ಇದೆ ದಡದಳ್ಳಿ ಕೆರೆ. ಇದು ನಮ್ದೊಂದು ಐವತ್ತು ಎಕರೆ ಮೇಲೆ ಇದೆ ದೊಡ್ಡ ಕೆರೆ. ಎರಡು ಇದು ನಾವೀಗ ನಿಂತಿರೋದು ಸುಬ್ರಾಯನ್ ಕೆರೆ ಬಂಡಲ್ಲಿ. ನಮ್ಮ ಬಲಭಾಗದಲ್ಲಿ ದಡದಳ್ಳಿ ಇದೆ, ಎಡಭಾಗದಲ್ಲಿ ಸುಬ್ರಾಯನ್ ಕೆರೆ ಇದೆ. ದಡದಳ್ಳಿ ನಾನು ಆಗ್ಲೇ ಹೇಳಿದಾಗ ಎಣ್ಣೆ ಹೊಳೆದು ಕಂಟಿನ್ಯೂಯೇಷನ್. ಅಲ್ಲಿ ಅಷ್ಟು ರಾಯನ ಕೆರೆಯಿಂದ ಬರುವಂತ ನೀರು ಅಲ್ಲಿ ಶುದ್ಧ ಆಗುತ್ತೋ ಆಗಲ್ವೋ ಅದು ಬಿಡಿ, ಆದ್ರೆ ಪ್ರಕೃತಿ ತನ್ನ ಹುಲ್ಲು ಮತ್ತೆ ಜೊಂಡು ಮತ್ತೆ ವಾಟರ್ ಹಯಾಸಿಂದ ಅದರ ನೆರವಿನಿಂದ ಎಲ್ಲ ಟಾಕ್ಸಿಸಿಟಿನ ತೆಗೆದು ಆಲ್ಮೋಸ್ಟ್ ಒಂಥರ ಗಲೀಜು ನೀರಾದ್ರೂ ಅಲ್ಲಿ ಎಷ್ಟು ಗಲೀಜು ಇದೆಯೋ ಅಷ್ಟು ಗಲೀಜು ಇಲ್ಲದೆ ಇರುವಂತಹ ಒಂದು ಸ್ವಲ್ಪ ತಿಳಿ ನೀರನ್ನ ಇಲ್ಲಿ ಕೊಡುತ್ತೆ. ಇಲ್ಲಿಂದ ಮುಂದೆ ಎಣ್ಣೆ ಹೊಳೆ ದಡದಳ್ಳಿನಲ್ಲಿ ಸೆಟ್ಲ್ ಆಗಿ ಮತ್ತೆ ವಾಪಸ್ ಹರಿವನ್ನು ಮುಂದುವರಿಸುತ್ತೆ. ತೋರಿಸ್ತೀನಿ.
ನಾವೀಗ ಸಿಂಧುವಳ್ಳಿ ಅಂತ ಹೇಳುವ ಜಾಗದಲ್ಲಿದ್ದೇವೆ.
ಇದು ಮೈಸೂರಿನ ಒಂಥರ ಲೋ ಲೈಯಿಂಗ್ ಏರಿಯಾಸ್, ಕೆಳ ಮಟ್ಟದ ಪ್ರದೇಶ. ಹಾಗಾಗಿ ಇಲ್ಲಿ ನೀರ ಬುಗ್ಗೆಗಳು ಜಾಸ್ತಿ, ಅಂದ್ರೆ ವರತೆ ಅಥವಾ ನೀರಿನ ಹರಿವು ಹೇಗಿದೆ ಅಂದ್ರೆ ನೋಡಿ ಆಲ್ಮೋಸ್ಟ್ ಈ ಲೆವೆಲಲ್ಲೇ ಇದೆ, ತುಂಬಾ ಮೇಲ್ಮಟ್ಟದಲ್ಲೇ ಇದೆ. ಹಾಗಾಗಿ ಇಲ್ಲಿ ಅದಕ್ಕೆ ಸಾಕ್ಷಿಯಾಗಿ ಬೇರೆ ಬೇರೆ ನಮೂನೆ ಸೈಪ್ರಸ್ ಹುಲ್ಲುಗಳು ಬೆಳೆಯುತ್ತೆ ಇಲ್ಲಿ.
ತುಂಬಾ ವಿಭಿನ್ನವಾದ ಹುಲ್ಲುಗಳು. ಈ ತರ ಹುಲ್ಲುಗಳು ನಿಮ್ಗೆ ಎಲ್ಲೂ ಕಾಣ್ಲಿಕ್ಕೆ ಸಿಗಲ್ಲ. ಇಲ್ಲಿ ಇಲ್ಲಿ ಸಿಗುವಂತ ಪ್ರಭೇದಗಳು ಇಲ್ಲಿ ಆಲ್ಮೋಸ್ಟ್ ಪೇಂಟೆಡ್ ಸ್ನೈಪ್ಸ್ ಅಂತ ಹೇಳ್ತೇವೆ. ಮತ್ತೆ ಕೆಲವು ಡ್ರಾಸೆರಾ ವೆರೈಟಿ ಸಿಗಬಹುದು ಇಲ್ಲಿ. ಆಮೇಲೆ ಕೆಲವು ತರದ ಕಪ್ಪೆಗಳು, ಡ್ರ್ಯಾಗನ್ ಫ್ಲೈ, ಡ್ಯಾಮ್ಸೆಲ್ ಫ್ಲೈಸ್ ಅಂತದೆಲ್ಲ ಅದಕ್ಕೆ ವಿಶಿಷ್ಟವಾದ ಈ ತರ ಜಾಗ ಬೇಕು. ಮತ್ತೆ ಅದೆಲ್ಲದಕ್ಕಿಂತ ಮನುಷ್ಯನ ಅಥವಾ ಎಲ್ಲ ಜೀವಿಗಳಿಗೆ ನೀರು ತುಂಬಾ ತುಂಬಾ ಮುಖ್ಯ. ಆ ನೀರು ಈ ತರದ ಲೋ ಲೈಯಿಂಗ್ ಏರಿಯಾಗಳಲ್ಲಿ ಉತ್ಪಾದನೆ ಆಗುವಂಥದ್ದು. ನೀರ ಬುಗ್ಗೆಗಳು ಇಲ್ಲಿ ಬರ್ತವೆ, ನೀರು ಉತ್ಪಾದನೆ ಆಗ್ತದೆ. ಸೊ ಇಲ್ಲಿ ನೀವು ಸ್ವಲ್ಪ ಮುಂದೆ ಬಂದ್ರೆ ನೀವು ನೀರ ಹರಿವು ನೋಡ್ಬೋದು ಇಲ್ಲಿ ನೀವು. ಮತ್ತೆ ಇಲ್ಲಿ ನ್ಯಾಚುರಲಿ ಇಲ್ಲಿ ಟಿ ಡಿ ಎಸ್ ಎಷ್ಟಿದೆ ಇದು? ಆರ್ನೂರ ಇಪ್ಪತ್ನಾಲ್ಕು. ಯಾಕಂದ್ರೆ ಈ ಪ್ರಾಂತ್ಯದೆಲ್ಲ ಆ, ಈ ಬೆಲ್ಟ್ ಅಲ್ಲಿ ಜಾಸ್ತಿ ಮಿನರಲ್ಸ್ ಇರೋ ಕಾರಣ ಟಿ ಡಿ ಎಸ್ ಜಾಸ್ತಿ ಇದೆ, ಟೋಟಲ್ ಡಿಸಾಲ್ವ್ ಸಾಲಿಡ್. ಮೈಸೂರಿಗೆ ಈ ತರ ಸಹಜವಾದ ನೀರ ಹರಿವು ನೋಡೋದು ಬಹಳ ಬಹಳ ವಿರಳ ಆಗಿದೆ ಈಗ. ಮೊದಲು ಎಲ್ಲೆಲ್ಲೂ ಈ ತರ ಕೆಲವು ನೀರು ಇದ್ದಂಥ ಜಾಗನೆಲ್ಲ ನಾವು ಮಲಿನಗೊಳಿಸಿದೀವಿ, ಸ್ವಚ್ಛ ನೀರು ಹರಿತಾ ಇದೆ. ಈಗ ಸಹಜವಾಗಿ ಸ್ವಲ್ಪ ವರ್ಣನಾಲೆ ನೀರು ಬಿಟ್ಟಿರೋ ಕಾರಣ ನೀರು ಹರಿವು ಸ್ವಲ್ಪ ಹೆಚ್ಚು ಕಾಣಿಸ್ತಾ ಇರ್ಬೋದು ಇಲ್ಲಿ. ಆ, ಆದ್ರೆ ನಿಮಗೆ ಬೇಸಿಗೆನಲ್ಲಿ ವರ್ಣನೆಲೆ ನೀರು ಇಲ್ಲದೆ ಇರೋ ಸಂದರ್ಭದಲ್ಲಿ ಸಹಿತ ಇಲ್ಲಿ ಮುನ್ನೂರ ಅರವತ್ತೈದು ದಿನ ಸಹ ನೀರು ಹರಿತಾ ಇರುತ್ತೆ. ಆ, ತುಂಬಾ ಅಪರೂಪದ ಆ, ಜಾಗ ಅಂತಲೇ ಹೇಳ್ಬೋದು ಇದು. ಇದನ್ನೆಲ್ಲ ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಮ ಮೇಲಿದೆ ಈಗ.
ಸಿಂಧುವಳ್ಳಿಯಿಂದ ಮುಂದೆ ನಾವು ದಡದಳ್ಳಿ ಕಟ್ಟೆ ನೋಡಿಕೊಂಡು ಸಿಂಧುವಳ್ಳಿಯಿಂದ ದಡದಳ್ಳಿಗೆ ಹೋಗೋ ರಸ್ತೆನಲ್ಲಿ ಪುನಃ ಬ್ರಿಡ್ಜಲ್ಲಿ ನಮಗೆ ದಡದಳ್ಳಿ ಇದು ಎಣ್ಣೆ ಹೊಳೆ ಕಾಣಿಸ್ತದೆ. ಅದಾದಮೇಲೆ ಪುನಃ ಟಿ ವಿ ಎಸ್ಗೆ ಹೋಗುವಾಗ ಪುನಃ ಕಾಣಿಸುತ್ತೆ. ಅದೆಲ್ಲ ಆಗಿ ಕಡ್ಕೊಳ್ಳೋದ ಹತ್ರ ನೋಡಿಕೊಂಡು ಅಲ್ಲಿಂದ ಮುಂದೆ ಈಗ ನಾವು ಕೂಡನಹಳ್ಳಿ ಅಂತ ಹೇಳೋ ಜಾಗಕ್ಕೆ ನಾವು ಬಂದಿದ್ದೀವಿ. ನಾವು ಹೀಗೆ ಮುಂದೆ ಹೋಗ್ತಾ ನಾವು ಸೋಮೇಶ್ವರಪುರ ಅಂತ ಹೇಳೋ ಊರು ತಲುಪಿದ್ವಿ. ಭಾರಿ ಮಳೆ, ಆದರೂ ಉತ್ಸಾಹ ಮಾತ್ರ ಹಾಗೆ ಇತ್ತು. ಈ ಸೋಮೇಶ್ವರಪುರದಲ್ಲಿ ಒಂದು ಉಚ್ಚೆ ಹೊಳೆ ಅಂತ ದಳವಾಯಿ ಕೆರೆ ಅಂತ ಒಂದು ಹೊಳೆ ಬಂದು ಸಂಗಮ ಆಗುತ್ತೆ. ಸೊ ಕೊಚ್ಚೆ ಇನ್ನಷ್ಟು ಜಾಸ್ತಿ ಆಗುತ್ತೆ. ಇಲ್ಲಿ ನಮಗೆ ಮಾದ ಅಂತ ಒಬ್ರು ಹಿರಿಯರು ಸಿಕ್ಕಿದ್ರು. ಅವರು ನಮ್ಮನ್ನ ಮುಂದಕ್ಕೆ ಹಾಗೆ ಕರ್ಕೊಂಡು ಹೋದ್ರು. ಹಾಗೆ ಹೋಗ್ತಾ ಬಸಳ್ಳಿ ಹುಂಡಿ ಅನ್ನೋ ಊರಿಗೆ ಹೋದ್ವಿ. ಅಲ್ಲಿ ನಮಗೆ ಅಡ್ಡಹೊಳೆ ಅಂತ ಒಂದು ಹೊಳೆ ಸಿಗುತ್ತೆ. ಇದು ಚಾಮುಂಡಿ ಬೆಟ್ಟದ ಸೆಲೆ. ಇಲ್ಲಿಂದ ನಿಧಾನಕ್ಕೆ ನೀರು ಬಂದಿರೋದೆಲ್ಲ ಸೇರಿ ತುಂಬಾ ಒಳ್ಳೆ ಶುದ್ಧವಾದ ನೀರು. ಈ ನೀರು ಬಂದು ಎಣ್ಣೆ ಹೊಳೆನ ಸಂಗಮ ಆಗುತ್ತಂತೆ. ಸೊ ಇದು ಬರ್ತಾ ಮುಂದೆ ಹೋಗಿ ಈ ತರ ಗದ್ದೆಗಳ ಎಡೆಯಲ್ಲಿ ನಾವು ನಡ್ಕೊಂಡು ಹೋಗ್ಬೇಕು. ಎಡ್ಕೊಂಡು ಹೋದ್ರೆ ಒಂದು ಸ್ವಲ್ಪ ದೂರ, ಒಂದು ನೂರು ಮೀಟರ್ ದೂರ ಹೋದಾಗ ನಮಗಲ್ಲಿ ಅಡ್ಡ ಹೊಳೆ ಎಣ್ಣೆ ಹೊಳೆಗೆ ಸೇರುವಂತ ಜಾಗ ಸಿಗುತ್ತೆ. ಇಲ್ಲಿ ನೋಡಿ, ನಾವು ನಡೀತಾ ಇರುವಂತಹ ಪಥ ಇದು ಅಡ್ಡ ಹೊಳೆ. ಆ ಕಡೆ ದೂರದಲ್ಲಿ ಕಾಣ್ತಾ ಇದೆಯಲ್ಲ ಅದು ಎಣ್ಣೆ ಹೊಳೆ. ಅದು ಎರಡಕ್ಕೂ ಸಹ ಅಲ್ಲಿ ಇಲ್ಲಿ ಸಂಗಮ ಆಗುತ್ತೆ. ಸೊ ಇದು ಕೊನೆಯ ಸಂಗಮ ಅಂತ ಹೇಳ್ಬೋದು ಎಣ್ಣೆ ಹೊಳೆಗೆ. ಸೊ ಉಚ್ಚ ಹೊಳೆ ಸೋಮೇಶ್ವರಪುರದಲ್ಲಾಯ್ತು, ಇದೀಗ ಅಡ್ಡ ಹೊಳೆ. ಅಲ್ಲಿಂದ ಮುಂದೆ ಹೋದ್ರೆ ಅಲ್ಲಿ ಜಾಕ್ ಪಂಪ್ಗಳು ಹಾಕಿದ್ದಾರೆ, ಲಿಫ್ಟ್ ಇರಿಗೇಷನ್ ಆಗುತ್ತೆ ಅಂತ ಮಾದ ಅವರು ತಿಳಿಸ್ತಾರೆ. ಸುತ್ತಮುತ್ತ ಒಂದು ಸಾವಿರ ಎಕರೆ ಗದ್ದೆಗಳಿಗೆ ಈ ನೀರಿನ ಮೂಲಕ ಲಿಫ್ಟ್ ಇರಿಗೇಷನ್ ಆಗುತ್ತಂತೆ. ಇಲ್ಲಿ ದೊಡ್ಡದಾದ ಒಂದು ಕಟ್ಟೆ ಕಟ್ಟಿದ್ದಾರೆ, ನೀರು ಚೆನ್ನಾಗಿ ನಿಲ್ಲುತ್ತೆ ಈ ರೀತಿಯಾಗಿ.
ನೀರು ಚೆನ್ನಾಗಿ ನಿಲ್ಲುತ್ತೆ ಮತ್ತು ಅಲ್ಲಿಂದ ಭಾರಿ ಸು ರಮಣೀಯವಾದ ನೋಟ, ಒಂಥರ ಭಾರಿ ಒಳ್ಳೆ ನಯಾಗರ ಅಂತ ಹೇಳ್ಬೋದು ನಮ್ಮ ಮೈಸೂರಿನ ಮಟ್ಟಿಗೆ. ಆ ರೀತಿಯಾದ ಅಗಲ, ಹುಲ್ಲು ಬೆಳೆದಿರೋ ಕಾರಣ ಅದರ ಚಂದ ಸ್ವಲ್ಪ ನಿಮಗೆ ತಡೆ ಅನಿಸ್ಬೋದು, ಆದರೆ ಭಾರಿ ಅಗಲವಾಗಿ ಹರಿಯತ್ತೆ, ಧುಮುಕುತ್ತೆ. ಅಲ್ಲಿಂದ ಮುಂದೆ ಅದು ಇಮ್ಮಾವು ಇಂಡಸ್ಟ್ರಿಯಲ್ ಏರಿಯಾ, ಇಲ್ಲಿ ಕೆ ಎ ಡಿ ಬಿ ಅವರು ಎಕ್ವೈರ್ ಮಾಡಿರುವಂಥ ಇಂಡಸ್ಟ್ರಿಯಲ್ ಏರಿಯಾದ ಮೂಲಕ ಹರಿದೋಗುತ್ತೆ. ಅಲ್ಲಿಯ ಫ್ಯಾಕ್ಟ್ರಿಯ ನೀರುಗಳೆಲ್ಲ ಬಂದು ಅದಕ್ಕೆ ಸೇರದೇ ಇರೋ ಥರ ನಮ್ಮ ಸರ್ಕಾರಗಳು ನಿಜವಾಗಿಯೂ ಎಚ್ಚರಿಕೆ ವಹಿಸಲೇಬೇಕು. ಅಲ್ಲಿಂದ ಮುಂದೆ ಇಮ್ಮಾವಿಗೆ ಹೋಗುತ್ತೆ. ಇಮ್ಮಾವಿನಲ್ಲಿ ಅದು ಕಬಿನಿಗೆ ಸಂಗಮ ಆಗುತ್ತೆ. ಈಗ ನೀವು ಅಲ್ಲಿ ದೂರ ಬಿಳಿ ಬಿಳಿ ಮರ ನೋಡ್ತಾ ಇದ್ದೀರಲ್ಲ, ಅದು ಕಬಿನಿ ಹೊಳೆ. ಅದು ಅಲ್ಲಿ ಗದ್ದೆ ಇರೋ ಕಾರಣ ನಮಗೆ ಕಬಿನಿ ಬುಡದವರೆಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಸೇತುವೆಯಲ್ಲೇ ನಿಂತ್ಕೊಂಡು ಹೇಗೆ ಎಣ್ಣೆ ಹೊಳೆ ಕಬಿನಿನ ಸಂಗಮ ಆಗುತ್ತೆ ಅಂತ ನೋಡಿದ್ವಿ. ಮುಂದೆ ಈ ಕಬಿನಿ ಹಾಗೆ ಹರಿದು ಶ್ರೀ ಕ್ಷೇತ್ರ ಸುತ್ತೂರಿಗೆ ಹೋಗುತ್ತೆ. ಸೊ ಅಲ್ಲಿಯವರೆಗೆ ನಾವು ಮೂಗನಹುಂಡಿ ಕೆರೆಯಿಂದ ಇಮ್ಮಾವಿನವರೆಗೆ ನಾವು ಅಂತೂ ಒಂದು ದಿನದಲ್ಲಿ ಯಶಸ್ವಿಯಾಗಿ ನಾವು ಕಾರ್ಯವನ್ನು ನಿರ್ವಹಿಸಿದ್ವಿ. ಇಲ್ಲಿ ತನಕ ಬರಬೇಕಾದ್ರೆ ಜೀವನದ ಹರಿವು ಅಂತ ಯಾಕೆ ಹೇಳಿದೆ ಅಂದ್ರೆ, ಇಲ್ಲಿ ತನಕ ಬರಬೇಕಾದ್ರೆ ಆಲ್ಮೋಸ್ಟ್ ಅದು ನೀರು ತನ್ನ ಸ್ವಚ್ಛತೆಯನ್ನು ಮಾಡ್ಕೊಳ್ಳಿಕ್ಕೆ ಆರಂಭ ಆಯಿತು. ಹಾಗೆ ಸ್ವಚ್ಛ ಆಗ್ತಾ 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 ಕಬಿನಿಗೆ ಸೇರಿದೆ. ಮುಂದೆ ಅದೇ ರೀತಿ ಸ್ವಚ್ಛವಾಗಿ ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಮದು, ನಿಮ್ಮದು.
ರೇಣು ರ ನ ರ ನಾ ನಾ ರೇಣು ರೇ ನೋ.